Hi hello, C B S E board ಅಂತಿಮ ಕನ್ನಡ ಪರೀಕ್ಷೆಯಲ್ಲಿ ಆದ ತಪ್ಪುಗಳು ಎರಡು ಸಾವಿರದ ಇಪ್ಪತ್ನಾಲ್ಕರ ಸಾಲಿನ. ಅದಕ್ಕಿಂತ ಪೂರ್ವದಲ್ಲಿ ನೀವು ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಯಾಕೆಂದರೆ ನಾವು ಹಾಕುವಂಥ ಎಲ್ಲ ವಿಡಿಯೋಗಳು ನಿಮಗೆ ರೀಚ್ ಆಗುತ್ತದೆ. ಯಾಕಂದರೆ ಇವತ್ತು ನಾನು ಮಕ್ಕಳನ್ನು ಸಾಕಷ್ಟು ನೂ ಒಂದು ತೊಂಬತ್ತು ತೊಂಬತ್ತು ಭಾಗವನ್ನು ನಾನು ಇವತ್ತು ಮಕ್ಕಳನ್ನು ಸರ್ವೆ ಮಾಡಿದ್ದೀನಿ. ಯಾಕಾಗಿ ಬೇಕೇ ಬೇಕು ಈ ತಪ್ಪಾಗಿರುವ ನಾಲ್ಕು ಪ್ರಶ್ನೆಗಳಿಗೆ ಅಂಕಗಳು ಸಿಗಲೇಬೇಕು. ಅಲ್ಲಿಯವರೆಗೂ ಮಕ್ಕಳ ಪರವಾಗಿ ನಾವು ಇರುತ್ತೇವೆ. ತುಂಬ ಮಕ್ಕಳು ಹೇಳ್ತಾ ಇದ್ದಾರೆ, ಸೆಕ್ಷನ್ ಸೂಚನೆಯಂತೆ ಬರೆಯಿರಿ, ಆರನೇ ಮೇನಿಗೆ ಹೋದ ತಕ್ಷಣ ನಾವೆಲ್ಲ ಅಪ್ಸೆಟ್ ಆಗ್ಬಿಟ್ಟಿವಿ ಮೇಸ್. ಯಾಕೆಂದ್ರೆ ಅಲ್ಲಿ ತಪ್ಪುಗಳು ಇದ್ದುವು, ಎಲ್ಲವೂ ತಪ್ಪೇ. ಗಾದೆ ಮತ್ತು ಸ್ವಂತ ವಾಕ್ಯ ಬಿಟ್ರೆ ಆ ಮೂರು ಪ್ರಶ್ನೆಗಳು ತಪ್ಪು. ಅದಕ್ಕಿಂತ ಪೂರ್ವದಲ್ಲಿ ಮತ್ತೊಂದು ಫಸ್ಟಿಗೆ ತಪ್ಪು ಸಿಕ್ತು ಮಿಸ್ ನಮಗೆ. ಯಾವುದು? ಇದೇ ವಿಭಕ್ತಿ ಪ್ರತ್ಯಯ. ಇದನ್ನು ನಾವು ಮಾಡಿರ್ಬೋದು, ಎಲ್ಲ ಶಿಕ್ಷಕರು ಮಾಡಲಿಲ್ಲ. ಮತ್ತೆ ಸಿಲೆಬಸ್ ಅಲ್ಲಿಲ್ಲ, ಇದು ಸಿಲೆಬಸ್ ಅಲ್ಲಿಲ್ಲ ಮತ್ತು ಮಕ್ಕಳ ಮಟ್ಟದ ಪ್ರಶ್ನೆ ಅಲ್ಲ. ಯಾಕೆ ಅಂತ ಹೇಳಿದ್ರೆ ನಾವು ಹೇಳ್ಬಹುದು ಪುಸ್ತಕದಲ್ಲಿ ಇದೆಯಲ್ಲ ಕೊಡ್ಬಹುದಲ್ಲ ಅಂತ ನಾವು ಹೇಳ್ಬಹುದು, ಆದ್ರೆ ನೀವು ಸಿಲೆಬಸ್ ಅಲ್ಲಿ ಕೊಟ್ಟಿಲ್ಲಲ್ಲ. ಪುಸ್ತಕದಲ್ಲಿ ಎಲ್ಲದೂ ಇದೆ. ಈಗ ಗಮಕ ಸಮಾಸ ಮಾಡುವಾಗ ಕೃದಂತ ಇದೆ, ತದ್ಧಿತಾಂತ ಇದೆ, ಭಾವನಾಮ ಇದೆ, ಭಾವಸೂಚಕ ಇದೆ, ಅಷ್ಟೇ ಅಲ್ಲದೆ ಛಂದಸ್ಸು, ಅಲಂಕಾರ ಎಲ್ಲ ಇದೆ, ಬುಕ್ಸಿನಲ್ಲಿ ಎಲ್ಲದೂ ಇದೆ. ಹಾಗಿದ್ರೆ ನಾವು ಸಿ ಬಿ ಎಸ್ ಸಿ ಬೋರ್ಡಿಗೆ ಅಂತಾನೆ ಒಂದಿಷ್ಟು ಸಿಲೆಬಸ್ ಮಾಡಿದೀವಲ್ಲ, ಪುಸ್ತಕದಲ್ಲಿ ಐತಿ ಅಂತ ನಾವೀಗ ನಾವು ತಪ್ಪು ಮಾಡಿದ್ದು ಅದನ್ನ ಈಗ ಪುಸ್ತಕದಲ್ಲಿ ಐತಿ ಅಂತ ನಾವು ಜಾರಿಕೊಳ್ಳುವುದು ತಪ್ಪಾಗುತ್ತದೆ ಅಲ್ಲವೇ? ಮಕ್ಕಳಿಗೆ ಅನ್ಯಾಯವಾಗುತ್ತದೆ ಅಲ್ಲವೇ? ಪುಸ್ತಕದಲ್ಲಿ ಎಲ್ಲದೂ ಇದೆ, ಅದರ ಪೋರ್ಷನ್ ಅಲ್ಲಿ ಇರ್ಬೇಕು, ಸಿಲೆಬಸ್ ಅಲ್ಲಿ ಇರ್ಬೇಕಲ್ಲ, ಅದು ಸಿಲೆಬಸ್ ಅಲ್ಲಿ ಇಲ್ಲ ಅದು. ಅದರಿಂದ ಅನ್ಯಾಯವಾಗುತ್ತದೆ ಅಲ್ಲ ಮಕ್ಕಳಿಗೆ. ಎಲ್ಲ ಒಂದೆರಡು ಮಕ್ಕಳುಗಳು ಬರ್ದಿರ್ಬಹುದು, ಎಲ್ಲಾದ್ರಲ್ಲಿ ನೂರಕ್ಕೆ ನೂರು ತೆಗೆಯುವ ಮಕ್ಕಳುಗಳು ಹೇಳ್ತಾರೆ. ಸಾಮಾನ್ಯವಾಗಿ ತೊಂಬತ್ತೊಂಬತ್ತು ಮಕ್ಕಳುಗಳು ಹೇಳ್ತಾ ಇದ್ದಾರೆ, ಮಿಸ್ ನಾವು ಸೂಚನೆ ಅಂತ ಉತ್ತರ ಬರೀಲಿಕ್ಕೆ ಅಲ್ಲಿ ಆ ಪ್ರಾರಂಭದಲ್ಲಿ ನಮಗೆ ರೀಡಿಂಗ್ ಟೈಮಲ್ಲೇ ನಮಗೆ ಒಂಥರ ಆಗ್ಬಿಡ್ತು, ನಮ್ಮ ಮೂಡ್ ಅಪ್ಸೆಟ್ ಆಗೋಯ್ತು. ರೀಡಿಂಗ್ ಟೈಮಲ್ಲೇ ನಮಗೆಲ್ಲ ಒಂಥರ ಗೊಂದಲ ಉಂಟಾಗೋಯ್ತು, ಅಲ್ಲಿ ಏನೈತಲ್ಲ ಅಲ್ಲಿ ಹೋಗ್ಬೇಕು ಹೋಗ್ಬೇಕು ಅನಿಸ್ತಾ ಇತ್ತು ನಮ್ಮ ಮನಸ್ಸು, ಅಲ್ಲಿ ತಪ್ಪಿದೆಯಲ್ಲ ಅಂತ ಅನಿಸ್ತಾ ಇತ್ತು ಅಂತ. ಯಾಕಂದ್ರೆ ನಾನು ಶುಕ್ರವಾರ ಕನಿಷ್ಠ ಅಂತ ಹೇಳಿದ್ರೆ ನಾಲ್ಕು ಐದು ಟೀಮ್ ತಗೊಂಡ್ಬಿಟ್ಟು ಪಾಠ ಮಾಡಿದ್ದೀನಿ ರಾಜ್ಯದ ಎಲ್ಲಾ ಮಕ್ಕಳುಗಳಿಗೂ ನನ್ನ ಯೂಟ್ಯೂಬ್ ಚಾನಲ್ ಮೂಲಕ. ಯಾಕಂದ್ರೆ ನಾನು ನಾಲ್ಕು ಸೆಷನ್ ತಗೊಂಡಿದ್ದೀನಿ, ಸಂಜೆ ಐದು ಗಂಟೆಯಿಂದ ರಾತ್ರಿ ಹನ್ನೊಂದುವರೆ ತನಕ ಪಾಠ ಮಾಡಿದ್ದೀನಿ ನಾನು. ಅದು ಹೆಂಗೆ ನನ್ನ ಕಣ್ಣು ತಪ್ಪಿಸಿ ಈ ಪ್ರಶ್ನೆಗಳು ಬಂದುವು, ಇವು ಎಲ್ಲಿದ್ದುವು, ಯಾವ ಪುಸ್ತಕದಲ್ಲಿದ್ದುವು ಈ ಪ್ರಶ್ನೆಗಳು ಅನ್ನೋದು ನನಗೆ ಗೊತ್ತಾಗ್ಲಿಲ್ಲ.
ಕಣ್ಣು ತಪ್ಪಿಸಿ ಎಲ್ಲಿಂದ ಬಂತು ಈ ಪ್ರಶ್ನೆಗಳು ಅನ್ನೋದು ನನಗೂ ಗೊತ್ತಾಗ್ತಾನೆ ಇಲ್ಲ. ಈ ಪ್ರಶ್ನೆಗಳ ಬಗ್ಗೆ ನನಗೂ ಡೌಟೆ. ಯಾಕಂದ್ರೆ ಹನ್ನೊಂದು ಗಂಟೆ ರಾತ್ರಿವರೆಗೂ ನಾನು ಇದನ್ನು ಮಾಡಿದ್ದೀನಿ. ಅಲ್ಲಿರುವ ಎಲ್ಲ ಓಕೆ, ಪುಸ್ತಕದಲ್ಲಿರುವಂಥದ್ದು ಎಲ್ಲವನ್ನು ಕೊಟ್ಟಿದ್ದೀನಿ, ಪುಸ್ತಕದಿಂದ ಹೊರಗಡೆ ಇರುವಂಥದ್ದು ಕೊಟ್ಟಿದ್ದೀನಿ ನಾನು. ಕೆಲವೊಬ್ರು ಹೇಳ್ತಾರೆ ನಮ್ಮ ಕೈಪಿಡಿಯಲ್ಲಿ ಬಂದಿದ್ದಾವೆ, ಅದು ಬಂದಿದೆ, ಇದು ಬಂದಿದೆ, ಯಾವ ಕೈಪಿಡಿಯಲ್ಲಿತ್ತು ಈ ಮೂರು ಪ್ರಶ್ನೆಗಳು? ಹಾಗಿದ್ರೆ ನೂರಕ್ಕೆ ನೂರು ಅಂಕ ಎಲ್ಲಿ? ಯಾರ ಕೈಪಿಡಿಯಲ್ಲಿ ಬಂದಿದ್ದಾವೆ ಈ ಈ ಪ್ರಶ್ನೆಗಳು ಅಲ್ವಾ? ಯಾಕಂದ್ರೆ ನಾನು ರಾತ್ರಿ ಹನ್ನೊಂದುವರೆ ತನಕ ಮಾಡಿದ್ದೀನಿ. ಇಡೀ ಪುಸ್ತಕವನ್ನೇ ಸಿಲೆಬಸ್ ಅಲ್ಲಿ ಇರುವುದನ್ನು ಏನೆಲ್ಲ ಕೇಳಬಹುದು ಅನ್ನೋದನ್ನು ಪ್ರತಿ ಒಂದು ಸರ್ಚ್ ಮಾಡಿ ಪ್ರತಿ ಒಂದು ಗ್ರಾಮರನ್ನು ನಾನು ಯೂಟ್ಯೂಬ್ ಚಾನಲ್ ಅಲ್ಲಿ ಕೊಟ್ಟಿದ್ದೀನಿ. ಇಡೀ ರಾಜ್ಯದ ಮಕ್ಕಳಿಗೂ ಉಪಯೋಗ ಆಗ್ಬೇಕು ಅನ್ನೋ ಕಾರಣಕ್ಕೆ. ಬೆಳಗ್ಗೆ ಜವ ಮತ್ತೆ ನಾಲ್ಕು ಗಂಟೆಗೆ ಎದ್ದು ಶನಿವಾರ, ಮತ್ತೆ ಶನಿವಾರದ ಗುಲ್ಬರ್ಗ ರಾಯಚೂರು ಮಕ್ಕಳು ರಾತ್ರಿ ನಾಲ್ಕು ಗಂಟೆಗೆ ನನಗೆ ಶುರು ಮಾಡಿದ್ದಾರೆ ಕಾಲ್ ಮಾಡ್ಲಿಕ್ಕೆ. ಆಗ ಮತ್ತೆ ಪುನಃ ಇವತ್ತು ಕೇಳ್ತಾರೆ ಅಂದ್ರೆ ನಾಳೆ ಕೇಳೋದಿಲ್ಲಲ್ಲ ಮಕ್ಕಳು ಅನ್ನೋ ಕಾರಣಕ್ಕೆ ಮತ್ತೆ ಆ ರಾತ್ರಿಯಲ್ಲಿ ಮತ್ತೆ ಕ್ಲಾಸ್ ತೆಗೆದುಕೊಂಡು ಮಾಡಿದ್ದೀನಿ. ಎಷ್ಟು ಮಕ್ಕಳುಗಳು ವಯಸ್ಸು ರೆಕಾರ್ಡು ಅದು ಇದು ಏನು ಹಾಕ್ತಾ ಇದ್ರು ಅಂದ್ರೆ ಅಂದ್ರೆ ನಾನು ನೂರಕ್ಕೆ ನೂರು ತೆಗಿಸ್ಬೇಕು ಈ ವರ್ಷದಲ್ಲಿ. ಕೇವಲ ನಾ ಒಂದೆರಡು ಶಾಲೆ ಮಕ್ಕಳಲ್ಲ, ಎಲ್ಲ ರಾಜ್ಯದ ಎಲ್ಲಾ ಮಕ್ಕಳು ಬರಬೇಕು ಅನ್ನೋದಕ್ಕೆ ಹೆಚ್ಚು ಹೆಚ್ಚು ಪ್ರಯತ್ನ ಮಾಡಿದ್ದೀನಿ ನಾನು. ಎಷ್ಟು ಪ್ರಶ್ನೆ ಪತ್ರಿಕೆ ನಾನು ಎಲ್ಲಾ ಕಡೆ ಹಂಚಿದ್ದೀನಿ ನಾನು. ಯಾವುದೇ ರೀತಿಯ ದುಡ್ಡಿನ ಒಂದು ಲಾಭ ಎಲ್ಲ ಇಟ್ಕೊಂಡು ಮಾಡ್ಲಿಲ್ಲ ನಾನು, ಯಾವುದೇ ಬಿಸ್ನೆಸ್ ಮಾಡ್ಲಿಲ್ಲ, ವ್ಯವಹಾರಕ್ಕಂತ ಮಾಡ್ಲಿಲ್ಲ ನಾನು. ಮಕ್ಕಳಿಗೆ ಜ್ಞಾನವನ್ನು ಹಂಚಬೇಕು, ಮಕ್ಕಳು ನೂರಕ್ಕೆ ನೂರು ಕನ್ನಡದಲ್ಲಿ ತೆಗಿಬೇಕು ಅನ್ನೋ ಕಾರಣಕ್ಕೋಸ್ಕರ ನಾನು ಈ ಕೆಲಸ ಮಾಡಿದ್ದೀನಿ. ಹಾಗಾಗಿ ನಾನು ಹೇಳ್ತಾ ಇದ್ದೀನಿ, ಈ ನಾಲ್ಕು ಪ್ರಶ್ನೆಗಳಿಗೆ ಅಂಕ ಮಗು ಹೇಗೆ ಬರಿಬಹುದು, ಏನಾದ್ರೂ ಬರೀಲಿ ಮಗು, ಅದು ಬೇರೆ ಪ್ರಶ್ನೆ ನಮಗೆ. ಅದ ವಿದ್ಯಾರ್ಥಕದಲ್ಲಿ ನಿಲ್ಲಲಿ, ನಿಲ್ಲಿ, ನಿಲ್ಲಿರಿ, ಅಥವಾ ಸಂಭಾವನಾರ್ಥಕದಲ್ಲಿ ನೀಗಿಯಾನು, ನೀಗಿತು, ನೀಗಲಿ, ಏನಾದ್ರೂ ಮಗು ಬರೀಲಿ. ವಿದ್ಯಾರ್ಥಕ ಸಂಭಾವನೆ, ಯಾಕಂದ್ರೆ ಪ್ರಶ್ನೆಗಳೇ ತಪ್ಪಿದೆ. ಈಗ ನಾವು ಪ್ರಶ್ನೆಗಳನ್ನು ತಪ್ಪು ಮಾಡಿಕೊಂಡು ಈಗ ಪುಸ್ತಕದಲ್ಲಿ ಹಂಗಿದೆ ಹಿಂಗಿದೆ ಅಂತ ನಾವು ಕತೆ ಕಟ್ಟುವುದು ಬೇಡ. ಯಾಕಂದ್ರೆ ಪ್ರಶ್ನೆಗಳು ತಪ್ಪಿದಾವೆ. ಅಷ್ಟೇ ಅಲ್ಲ, ಇದು ಸಿ ಬಿ ಸಿ ಬೋರ್ಡ್ ಮಾಡಿರೋ ತಪ್ಪಲ್ಲ, ಇದು ಕನ್ನಡಿಗರು ಮಾಡಿರುವ ತಪ್ಪು. ಇದು ಕನ್ನಡ ಶಿಕ್ಷಕರೇ ಕನ್ನಡ ಮಕ್ಕಳಿಗೆ ಮಾಡುತ್ತಿರುವ ಅನ್ಯಾಯ ಇದು. ಪ್ರತಿ ವರ್ಷ ಇದು ಕೇವಲ ಒಂದು ವರ್ಷದ ಮಾತಲ್ಲ ಇದು. ಇದು ನಮಗೆ ಏನೇ ಅನ್ನಿ ನೀವು, ಅದು ಯಾವುದಾರು ಮಗು ಬರೀಲಿ, ಒಟ್ಟಿನಲ್ಲಿ ಈ ನಾಲ್ಕು ಪ್ರಶ್ನೆಗಳಿಗೂ ನೀವು ಅಂಕವನ್ನು ಕೊಡಲೇಬೇಕು, ಬೇ ಕೊಡ್ಲೇಬೇಕು, ಇಲ್ಲಾಂದ್ರೆ ಅನ್ಯಾಯ ಆಗ್ಬಿಡ್ತದೆ. ಯಾಕಂದ್ರೆ ಮಗು ನೀವು ಕೆಲವೊಂದ್ಸಲ ನೀವು ನೀಗೀತಿಗೆ ಕೊಡ್ತೀವಿ, ನೀಗಲಿಗೆ ಕೊಡ್ತೀವಿ, ನಿಗಿಯಾನು ಹಿಂಗ್ ಕೊಡ್ತೀನಿ, ಕೆಲವು ಮಕ್ಳು ಹಾಗೂ ಬರ್ದಿಲ್ಲ, ಬರೀ ಪಟ್ಟಿತ್ತು, ಪಡುತ್ತದೆ, ಪಡುವುದು ಹೀಗೂ ಬರ್ದಿರ್ಬೋದು ಮಗು. ಯಾಕಂದ್ರೆ ಮಗುಗಲ್ಲಿ ಗೊಂದಲ ಉಂಟಾಗೋಯ್ತು, ಪ್ರಶ್ನೆಗಳೇ ತಪ್ಪಿದಾವಲ್ಲ ಅಂತ. ಹಾಗಾಗಿ ನಾನು ದಯವಿಟ್ಟು ಹೇಳ್ತಾ ಇದ್ದೀನಿ, ಈಗ ಆ ಕೀ ಆನ್ಸರ್ ಅಂತ ಏನ್ ನೀವೇನ್ ಮಾಡಿದ್ದೀರಲ್ಲ ಅದರಲ್ಲಿ ತಿದ್ದುಪಡಿ ಮಾಡಿ, ಪ್ಲೀಸ್ ತಿದ್ದುಪಡಿ ಮಾಡಿ, ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ.
ಯಾಕಂದ್ರೆ ನೀವು ಕಾಂಪಿಟೇಟಿವ್ ಎಕ್ಸಾಮಿಗೆ ಇರುವಂತ ಪ್ರಶ್ನೆಗಳನ್ನೆಲ್ಲ ತೆಕ್ಕೊಂಡು ಮಗು ಹಂಗ್ ಬರ್ದ್ರೆ ಕೊಡ್ತೀನಿ, ಹಿಂಗ್ ಬರ್ದ್ರೆ ಕೊಡ್ತೀನಿ, ಅವೆಲ್ಲ ಯಾವುದು ಬೇಡ. ಯಾವುದೇ ಅಂದ್ರೆ ವ್ಯಾಲ್ಯೂಯೇಷನ್ ಸೆಂಟ್ರಲ್ಲಿ ಏನೂ ಮಾಡ್ಲಿಕ್ಕೆ ಆಗೋದಿಲ್ಲ ಅಲ್ಲೆಲ್ಲ. ಅಲ್ಲಿ ಒಂದು ಮಾತು ಹೇಳಿದ್ದಾರೆ ಲಾಸ್ಟ್ ಇಯರ್ ಎಲ್ಲ, ಮೌಲ್ಯಮಾಪಕರಲ್ಲಿ ತಪ್ಪು ಬಂದ ಕಂಡು ಬಂದಾಗ ನೋಡಲ್ ಆಫೀಸರ್ ತಿಳಿಸಿದ್ರೆ ಅವರು ಕೂಡ ಆರವ್ರ ಆಫೀಸಿಗೆ ನಾವು ಬರಿತೀವಿ, ತಪ್ಪಿದ್ರೆ ತೆಗೆದುಕೊಂಡು ಬನ್ನಿ ಅಂತ ಆ ಒಂದು ಚಾನ್ಸ್ ಕೊಟ್ಟಿದ್ದಾರೆ. ಅಲ್ಲಿವರೆಗೂ ನಮ್ಗೆ ಟೈಮ್ ಇರುತ್ತದೆ ಮಕ್ಕಳೊಂದಿಗೆ ಇದ್ ಮಾಡ್ಲಿಕ್ಕೆ, ಆದ್ರೆ ಅಲ್ಲಿವರೆಗೂ ಬೇಡ, ಅಷ್ಟರೊಳಗೇನೆ ಅದನ್ನು ತಿದ್ದುಪಡಿ ಮಾಡಿಬಿಡಿ ಅಂತ ನಾನು ಒಂದು ರಿಕ್ವೆಸ್ಟ್ ಮಾಡ್ಕೊಳ್ತಿದ್ದೀನಿ. ಯಾಕಂದ್ರೆ ರಾತ್ರಿ ಹಗಲೇ ನನ್ನ ಮಕ್ಕಳಿಗೋಸ್ಕರ ನಾನೊಂದು ಯೂಟ್ಯೂಬ್ ಚಾನಲ್ ಅಂತ ಕಟ್ಟಿಬಿಟ್ಟು ಅದಕ್ಕೆ ನೂರಕ್ಕೆ ನೂರು ತೆಗಿಸ್ಬೇಕಂತ ಹೇಳಿ ಬಹಳಷ್ಟು ಪ್ರಯತ್ನ ಮಾಡಿದ್ದೀನಿ. ನೀವೆಲ್ಲರೂ ಮರ್ತರೋ ಏನೋ ನನಗೆ ಗೊತ್ತಿಲ್ಲ, ಆದ್ರೆ ನಾನು ಇನ್ನೂ ಮರ್ತಿಲ್ಲ. ಯಾಕಂದ್ರೆ ನಾನು ಪ್ರತಿನಿತ್ಯ ನಾನು ಇವತ್ತು ನೇರವಾಗಿ ಮಕ್ಕಳನ್ನು ಎಷ್ಟೋ ಮಕ್ಕಳನ್ನು ನಾನು ನೇರವಾಗಿ ಸರ್ವೆ ಮಾಡಿದ್ದೀನಿ. ಇವತ್ತು ನಿನ್ನೆ ನಾನು ಆನ್ಲೈನಲ್ಲಿ ಸರ್ವೆ ಮಾಡಿದ್ದೀನಿ. ಯಾಕಂದ್ರೆ ನಿನ್ನೆ ನಾನು ಇಂಗ್ಲಿಷ್ ಕ್ಲಾಸನ್ನು ಏರ್ಪಾಟ್ ಮಾಡಿ ಅಲ್ಲಿಂದ ಸರ್ವೆ ಮಾಡಿದ್ದೀನಿ. ಇವತ್ತು ನಾನು ನೇರವಾಗಿ ಬೇರೆ ಬೇರೆ ಅನೇಕ ವಿದ್ಯಾರ್ಥಿಗಳನ್ನು ಸರ್ವೆ ಮಾಡಿದ್ದೀನಿ. ಹಾಗಾಗಿ ಮಕ್ಕಳೆಲ್ಲ ಹೇಳ್ತಾ ಇದ್ದಾರೆ ಅದು ತಪ್ಪಾಗಿತ್ತು ಅಂತ ಹೇಳ್ತಾ ಇದ್ದಾರೆ. ದಯವಿಟ್ಟು ಪ್ಲೀಸ್ ಮಕ್ಕಳಿಗೆ ಅಂಕ ಕೊಡಿ. ಯಾಕಂದ್ರೆ ಅವರು ಎಂಬತ್ತಕ್ಕೆ ಎಂಬತ್ತು ಬರಬೇಕಂತ ಇದ್ದಿರುವಂತ ವಿದ್ಯಾರ್ಥಿಗಳಿಗಂತೂ ನೀವು ಕೊಡ್ಲೇಬೇಕಾಗುತ್ತದೆ. ಯಾರು ಎಪ್ಪತ್ತಾರು ಎಪ್ಪತ್ತೇಳು ದಾಟಿದಾರೋ ಅಲ್ಲಿಗೆ ನಿಲ್ತೈತಲ್ಲ, ಆ ಮಗು ಎಂಬತ್ತಕ್ಕೆ ಬರ್ತೈತೆ ಅಂತ ಅರ್ಥ. ಅದಕ್ಕೆ ಕೊಟ್ಬಿಡಿ ಪ್ಲೀಸ್. ನೋಡಿ, ಇವತ್ತೇನಾದ್ರೂ ಇವತ್ತು ಬೇರೆ ಸಬ್ಜೆಕ್ಟ್ ಇಂಗ್ಲಿಷ್ ನಡೀತು, ಏನಾದ್ರೂ ತಪ್ಪುಗಳಿದಾವ? ಏನೂ ಇಲ್ಲ. ಎಷ್ಟು ಕ್ಲಿಯರ್ ಆಗಿ ಬಂದಿದೆ, ಎಷ್ಟು ಕ್ಲಿಯರ್ ಆಗಿ ಅವ್ರು ಮಾಡಿ ಇರಬಹುದು. ಇದು ನೋಡಿ, ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಇದು ಕನ್ನಡ ಶಿಕ್ಷಕರು ಮಾಡಿರುವಂತಹ ತಪ್ಪು. ಇದು ಇದು C B S E board ಮಾಡಿಲ್ಲ, ಪಾಪ ಅವ್ರಿಗೆ ಗೊತ್ತಿಲ್ಲ ಬೋರ್ಡ್ ಅವರಿಗೆ. ಇದು ಇದು ಕನ್ನಡ ಶಿಕ್ಷಕರು, ಈ ಕನ್ನಡ ಟೀಮ್, ಈ ಪ್ರಶ್ನೆ ಪತ್ರಿಕೆಯನ್ನು ಸಿದ್ಧಪಡಿಸಿರುವಂತ ಒಂದು ಟೀಮ್ ಇದೆಯಲ್ಲ, ಆ ಟೀಮ್ ಮಾಡಿರುವ ಕೆಲಸ ಇದು. ಇದನ್ನು ದಯವಿಟ್ಟು ನೀವು ಆ ಉತ್ತರ ಪತ್ರಿಕೆಯಲ್ಲಿ ತಿದ್ದುಪಡಿ ಮಾಡಿಬಿಡಿ. ನೀವು ಕೊಡ್ಲೇಬೇಕಂದ್ರೆ ಕೆಲವೊಂದು ಸೆಂಟ್ರಲ್ ಕೊಡ್ತಾರೆ, ಕೆಲವೊಂದು ಸೆಂಟ್ರಲ್ ಕೊಡೋದಿಲ್ಲ. ಆಗ ಹೋರಾಟ ಎಲ್ಲ ಮಾಡ್ಲಿಕ್ಕೆ ಆಗೋದಿಲ್ಲ, ಬಹಳ ಕಷ್ಟದ ಕೆಲಸ ಆಗ್ಬಿಡ್ತೈತಿ. ದಯವಿಟ್ಟು ನೀವು ಅದನ್ನ ತಿದ್ದುಪಡಿ ಮಾಡಿ ಅಂತ ನಾನು ಮತ್ತೊಂದು ಸಲ ನಿಮ್ಮಲ್ಲಿ ಮನವಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ದಯವಿಟ್ಟು ಕೊಟ್ಬಿಡಿ ಅಂತ ಹೇಳ್ತಾ ಇವತ್ತಿನ ಒಂದು ಸಂಚಿಕೆ ನಾನು ಮುಗಿಸ್ತಾ ಇದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು, ನಮಸ್ಕಾರ.